ಮಾವ ನಿಂತ್ಕೊಳ್ರಿ, ನಾನು ಬರ್ತೀನಿ.
ಬೇಡ ಬೇಡ, ನೀನೇನ್ ಬರೋದ್ ಬೇಕಾಗಿಲ್ಲ, ನಾ ಹೊಂಟಿನಿ. ನಾ ಹೋಗೋದು ಏನಾಗೈತೆ ಅಂತ ಕೇಳ್ತೀನಿ, ನೀನೇನ್ ಬರೋದ್ ಬೇಡ. ಅವ್ವ ಬಂದಿಯಾ?
ನಿನಗ ಈಗ ನೆನಪಾತ ಮನಿ? ನಿನಗೀಗ ನೆನಪಾತ? ನೀನೇನವ ನೀ ಎಲ್ಲೋಗಿದ್ದೆ ಹಾಳಾಗಿ ತಿರ್ಗಕ? ನಿನಗೇನ್ರ ಖಬರ್ ಐತಾ? ಮನೆಗೆ ಇರ್ಬೇಕನ್ನೋದೈತಾ? ನಿಮ್ ನೀವಿಬ್ರು ಅದಿರಲ್ಲ, ನಿಮ್ಮಿಬ್ರಿಂದ ನಮ್ಮ ಮಂತನದೆಲ್ಲ ಹಾಳಾಗ್ ಹೊಂಟೈತಿ. ಖಬರ್ ಐತಾ ನಿಮ್ಮಿಬ್ರಿಗೂನು?
ಅವ್ವ ಅವ್ವ ಸಮಾಧಾನ ಮಾಡ್ಕೋವಾ.
ಹಾಳಾದವನ ಸಮಾಧಾನ ಮಾಡ್ಕೋಬೇಕಂತ ಸಮಾಧಾನದಾಗ ಅಲ್ಲಿ ಹೆಂಡತಿ ಬಿದ್ದು ಹೊಟ್ಟಾಗಿರೋ ಮಗು ಖಾಲಿ ಆಗೈತಿ. ಏಟ ಖಬರ್ ಐತಾ ನಿನಗ?
ಅವ್ವ ನಾ ಬೇಕಂತ ಮಾಡಿಲ್ಲ, ಮೀಟಿಂಗ್ ಇತ್ತು ಆಫೀಸ್ನಾಗ, ಅದಕ್ಕ ನಾ ಫೋನ್ ಎತ್ತಲಿಲ್ಲ ಯಾರ್ದು.
ರಾಡ್ಯ, ಅದೆಂತದ್ಲ ನಿನಗ? ಅದೆಂತದ್ಲ ನಿನಗದ? ಅಲ್ಲ, ನೀನ ಅದ್ರಾಗ ಎಲ್ಲದ್ರಾಗನು ನೀನ ಇರ್ತಿದಿ, ನೀನ ಇಂಪಾರ್ಟೆಂಟ್, ನೀನ ಮೇನ್, ನೀನ ಮ್ಯಾನೇಜರ್, ಎಲ್ಲ ನೀನ ಅಂತಂದ್ ಬೊಗಳ್ತಿದಿ. ಅದ್ ಹೆಂಗ್ಲ ನಿನಗ ಯಾರ್ ಲೆಕ್ಕ ಹಿಡಿತಾರ ನಿನಗ ಫೋನ್ ರಿಸೀವ್ ಮಾಡ್ಬೇಡ ಅಂತಂದ? ಆ ಅಪ್ಪ, ಅವ್ವ ಬಂದ್ಲು ಮನೆಗೆ.
ಅವ್ವ ಏನಾಗೈತೆ ಆಕಿಗೆ? ಮನೆ ಕರ್ಕೊಂಬಂದ್ರೆ ಇನ್ನೊಂದ್ ಎರಡು ದಿನ ಅಲ್ಲೇ ಇರ್ಬೇಕು ಇರ್ಬೇಕಿಲ್ಲಕ್ಕಿ ನಾನ ಬರಕತ್ತಿದ್ದೀಗ.
ನೀ ಏನ್ ಬರ್ತೀಯಪ್ಪ, ನೀ ಏನ್ ಬರ್ತೀ ಹೇಳು? ಏನ್ ಬೇಕಾಗಿಲ್ಲ, ಇಲ್ಲೇ ನರ್ಸ್ ಕರ್ಸಿ ಇಲ್ಲೇ ಮಾಡೋಣ ಆರೈಕೆನ. ನಮಗೂನು ದವಾಖಾನಿ ಮನಿ ದವಾಖಾನಿ ಮನಿ ಅಡ್ಡಾಡಕ್ ಆಗ್ಬೇಕಲ್ಲಪ್ಪ. ನೀ ನೋಡಿದ್ರೆ ಫೋನ್ ಎತ್ತುವಲ್ಲಿ ಏನೂ ಇಲ್ಲ. ಅದಕ್ಕ ಆಕೆ ಆರಾಮದಾಳ ಅನಿಸ್ತಾ ಕರ್ಕೊಂಡ್ ಬಂದೀವಿ. ಇಲ್ಲೇ ಆಕಿಗೆ ಸಿಸ್ಟರ್ತಿನ ಕರ್ಸಿ ಅದ್ರ ಸಲೈನು ಔಷಧಿ ಇದೆಲ್ಲ ಇಲ್ಲೇ ವ್ಯವಸ್ಥೆ ಮಾಡೀವಿ, ಇಲ್ಲೇ ಆಗತ್ತ. ನಮ್ಮ ಓಸ್ರು ಹುಯ್ಯನ ಹೋಗಿ ಕುಂತೀವಿ, ಹುಡುಗರು ಸಣ್ಣ ಅದಾವು. ನೀ ನೋಡಿ ಫೋನ್ ತೆಗಿವಲ್ಲಿ, ನಿಮ್ಮ ಅಪ್ಪ ನೋಡಿ ಸಿಟ್ ಸಿಟ್ ಮಾಡ್ತಾನ. ಯಾರ ಸಂಬಂಧ ಅಂತ ಸಾಯ್ಬೇಕಲ್ಲ ನಾವು? ಕರ್ಕೊಂಬಾರವಾಕಿ ನಮ್ಮೆಲ್ಕ ಸುಮಂಗ್ಲ. ಹ್ಞೂ ರೀ ತೀರ ಕರ್ಕೊಂಬಂದಿನ್ರಿ.
ನೀ ಹೋಗು, ತಮ್ಮ ಎಲ್ಲೈತಿ? ತಮ್ಮ ಐಲಾಟ ಆಡಕತ್ತೈತಿ.
ಅಲ್ಲಿ ಹೊರಗ ಆ, ಗೊಂಬೆನೂ ಅದಾಳ, ಅಣ್ಣನೂ ಅದಾನ, ಅವ್ರ ಜೊತೆಗೆ ಗೊಂಬೆಕ್ಕನ ಜೊತೆಗೆ ಆಟ ಆಡಕತ್ತಾನ. ಅಪ್ಪ, ನಾನು ಅಲ್ಲೇ ಹೋಗಿ ಆಟ ಆಡ್ತೀನಪ್ಪ.
ಹ್ಮ್ ಸರಿ ಆಯ್ತು, ಹೋಗು ಆಟಾಡ್ ಹೋಗು.
ಅವ್ವ ದೊಡ್ಡವರ, ನೀನೇನ್ ಮಾಡತ್ತಿಲ್ಲಿ? ಅದು ದೊಡ್ಡಪ್ಪರ ಫೋನ್ ಮಾಡಿ ಹಿಂಗೆ ಮನ್ಯಾಗಿರು, ಪ್ರತಿಭಾ ಒಬ್ಬರ ಅದಾರ ಅಂದ್ರಿ, ಅದಕ್ಕ. ಹ್ಮ್ ಆತಲ್ಲ, ಹೊರಡಿನ್ನ. ನಿನ್ ಮುಗಿದ ಕೆಲಸ, ನೀನೇನ್ ಮರಕ್ ಹೋಗ್ಬೇಡಿ ಮನೆಗೆ. ಬೇರೆ ಯಾರನ್ನಾರು ನೋಡ್ಕೋತೀವಿ ನಾವು. ನೀ ಪಾಪ ನಿನಗೆ ಅಲ್ಲಿದ್ದ ಬರಕ್ ದೂರ ಆಗತ್ತಲ್ಲ, ಅದಕ್ಕ ಹೊಂಟ್ ಹೊಂಡಿನ ನಿಂದ್ರ ಬೇಡ. ಅಕ್ಕ ಹೆಂಗದರಿ? ಏನಂದಿ? ಅದ ಸುಮ್ ಸುಮ್ತಿ ಅಕ್ಕರು ಸುಮಿತ್ರಕ್ಕರ್ ಹೆಂಗದರಿ? ಆಕೆರ ಮಾತಾಡ, ಆಕಿ ನೋಡ್ಕೊಳಕ್ ನಾವದೀವಿ, ಇಲ್ಲಿಂದ ಹೊಂಡ್ ನೀನು. ಅಕ್ಕ ಅಂತ ಅಕ್ಕ, ಸೀಮಿ ಸೊಕ್ಕ. ಮೆಲ್ಕಕ್ಕ, ಅಕ್ಕ ಮೆಲ್ಕ, ಸುಮಿತ್ ಸುಮಿತ್ರಕ್ಕ ಮೆಲ್ಕನ ನಿಂತೀನಿ ಸುಮಂಗ್ಲ. ಅಕ್ಕ ಸುಮಿತ್ರಕ್ಕ ಹೆಂಗದಿ ಅಕ್ಕ ಈಗ ಆರಾಮದಿಯಾ? ಏನಾತು? ಆಕಿ ನಿಂತ್ಕೊಂಡು ಮಾತಾಡೋಷ್ಟಕ್ಕೆ ಆರಾಮಿಲ್ಲ, ಒಂದ ದಿನಕ್ಕ ಕರ್ಕೊಂಬಂದೀವಿ. ಆಕಿದಕ್ಕಿಗ ಆಗೈತಿ. ಆಕಿ ಕ್ವಾಣಿ ತಯಾರೈತನವ, ರೆಡಿ ಐತನ, ಆಕಿ ರೂಮ್ನೆ ಮಕ್ಕೋತಾಳ ಆಕಿ. ಹೂರಿ ಅತ್ತೀರ, ಅಲ್ಲಿ ಯಾರೂ ಹೋಗಿಲ್ರಿ, ಎಲ್ಲ ರೆಡಿ ಇದ್ದಿದ್ದ ಐತಿ, ನಾ ಕರ್ಕೊಂಡು ಹೋಗ್ತೀನಿ ತೋರಿ.
ಹೆಂಗದಿ ಸುಮಿತ್ರ?
ಹ್ಞೂ ಆರಾಮದೀನಿ. ಆದ್ರ ಮಗು ಮಗು. ನಿನಗ ಡಾಕ್ಟರ್ ಏನ್ ಹೇಳ್ಯಾರ? ತ್ರಾಸ್ ಮಾಡ್ಕೋಬೇಡ, ಮತ್ತೆ ತ್ರಾಸ ಆಗುತ್ತೆ ಅಂತ ಹೇಳ್ಯಾರಿಲ್ಲ. ಈಗ ಅದು ಎಲ್ಲೇನ ಮಾಡಿರ್ತಾರ, ಇವತ್ತೊಂದಿನ ಅಲ್ಲೇ ಇರ್ಬೇಕಿತ್ತು. ಮತ್ ನಮ್ಗೆ ಅಲ್ಲಿರ ಕಾಲಾರ್ದಕ್ಕ ನಿನ್ ಕರ್ಕೊಂಬಂದೀವಿ. ಆಕಿ ಸಿಸ್ಟರ್ ಬರ್ತಾ ಅಂತ ಹಿಂದ. ಆ, ನೀ ನಡಿ, ಮಕ್ಕೊಂಡ್ ನಡಿ. ಕರ್ಕೊಂಡು ಹೋಗುವ ಸುಮಂಗ್ಲ. ಅಕ್ಕ ಮೆಲ್ಕ ಬಾ. ಹ್ಮ್.
ಅಲ್ಲವ್ವ, ಏನಾತು ಏನು ಕೇಳರ್ ಕೇಳ್ತೀನಿ ತಡಿ. ಹಂಗಾಕಿನ್ ಹೋ ಮೊಕ್ಕೊ ಮೊಕ್ಕೊ ಅಂದ್ರ?
ಲೋ, ಊರ್ ಭಾಡೆನ ಒಯ್ದು ನಿನಗೆ ಏಟ್ರ ಖಬರ್ ಐತಂದ್ಲ, ಏನ್ ತಿನ್ನೋದು? ಆ ಖಬರ್ ಐತಿ. ಆಟ ಫೋನ್ ಮಾಡಿದ್ರೆ ಎತ್ತಿಲ್ಲ, ಏನಿಲ್ಲ. ಇಡೀ ಊರಂತೂ ಊರ್ ಮಂದಿನ ನೀನು ಫೋನ್ ಮಾಡಿದ್ದಿ. ಈಗ ಕೇಳ್ತಾನಂತ. ಆಕಿ ನಿಲ್ಲ ಪರಿಸ್ಥಿತಿಯಾಗೂ ಇಲ್ಲ. ಈಟತ್ ನಿಂತಿರೋದು ತಪ್ಪು, ನಾವು ನಿಲ್ಸಿರೋದು ತಪ್ಪು. ಆಕಿ ಮಕ್ಕೋತಾಳ, ಆಕಿ ಮಕ್ಕೊಂಡೆ ದಾರಾಮ ಅಂದ್ಮೇಲೆ ನೀ ಏನ್ ಪ್ರಶ್ನೆ ಕೇಳ್ತೀಯ ಕೇಳ್ಕೊಂಬಂತೆ ಅಂತ. ಈಗ ದಾರಿ ಬಿಡು. ನಿಂತಾನ ಇಲ್ಲಿ ದೊಡ್ಡ ಗಂಡಸಾಗಿ. ಬೇಕಂದಾಗ ನೋಡಿಲ್ಲಿ, ಬೇಕಂದಾಗ ಹೆಂಡತಿ ಬೇಕಂದಾಗ ಗಂಡ ಅದವ ಮಗ್ಳಿರ್ಬೇಕು. ಅದಕ್ಕಂತಾರ ಗಂಡ ಹೆಂಡತಿ ಸಂಬಂಧ ಅಂತಂದು. ನಿನ್ನಂಗ ಫೋನ್ ಎತ್ತಲಾರ್ದ ಕುಂತ್ರಂದ್ರ ಗಂಡ ಅನ್ನೋದಿಲ್ಲ, ಅದಕ್ಕ ದಂಡ ಅಂತಾರ. ಸಕ ಶಾಣೆ ಇದ್ದಿದಿ. ಏ ಸುಮಂಗ್ಲ, ಕರ್ಕೊಂಡು ಹೋಗ. ಅತ್ತಿಯರ, ತಿನ್ನಕ್ಕೆ ಏನಾರ ಕೊಡು ಅಂದಾರನ್ರಿ? ಹ್ಮ್, ಮಳ್ಳಿ ಒಳ್ಳೆ ಕಕ್ಕಳಿಕಿ. ಅತ್ತಿಯರ, ಅವ್ರಿಗೆ ಹೋಗಿ ಗಂಜಿ ಮಾಡಂದಾರಲ್ರಿ, ನಾ ಒಂದಿಟ್ಟು ಗಂಜಿ ಮಾಡಿಸ್ತೇನ್ರಿ ರವಾದ್. ಆ ರೀ. ಹ್ಮ್, ಹೋಗುವ, ಮೊದ್ಲು ಮಾಡೋ ಗಂಜಿನ. ಅತ್ತಿಯರ, ನಾನು ಹೋಗಿ ಅಡಿಗೆದ ಏನಾರ ನೋಡ್ತೇನ್ರಿ. ಮೊದ್ಲು ಹೋಗಿ ನೋಡು. ಈಟತ್ತು ಮತ್ತೆ ಏನು ಮಾಡಿಲ್ಲ ನೀಗ ರಾತ್ರಿ ಊಟಕ್ಕ? ಇಲ್ರಿ, ಎಲ್ಲ ತಯಾರೈತ್ರಿ. ರೊಟ್ಟಿ, ಪಲ್ಯ, ಅನ್ನ, ಸಾರು ಎಲ್ಲ ತಯಾರೈತ್ರಿ, ರೆಡಿನ ಐತ್ರಿ. ಯಾರು ಅಂತೀನಂತಾರ ಅವ್ರಿಗೆ ಹಾಕೊಡೋದಂದಾರಿ. ಇನ್ನ ಹೊತ್ತಾಗಿದ್ದಿಲ್ಲಲ್ಲ, ಹಂಗಾಗಿ ಸುಮ್ಮನಿದ್ದೆ. ಹ್ಮ್ ಆಕಿ ಗಂಜಿ ಪಂಜಿ ಮಾಡ್ಕೊಡ್ತಾಳ, ಆಕಿ ಏನ್ರ ಸಹಾಯ ಮಾಡು. ನೀ ಹೋಗಿ ಇದ್ರ ಕುಂತ್ನೆ, ಹಿತ್ತಲ್ದ ಕುಂತ್ನೆ, ಬಾವಿ ಕಟ್ಟಿ ಮ್ಯಾಗ ಕುಂತ್ನೆ, ಹೊರಗೆ ಕುಂತ್ನೆ ಮಾಡಿದೆ ಅಂದ್ರೆ ಮತ್ತೆ ನಾ ಏನ್ ಮಾಡ್ತೀನಿ ನನಗ ಗೊತ್ತಿಲ್ಲ. ಹೇಳಕತ್ತೀನಿ ಪ್ರತಿಭಾ. ಹೋಗ್ ಮೊದ್ಲ. ಪಾಪ ಅಕ್ಕಿಗೆ ನೋಡಿದ್ರೆ ಹಂಗಾಗೈತಿ. ಆಕಿ ಮಗ್ಲಿ ಇರು, ಹೋಗ್ ನೀನು ಅದ್ನಾರ ಮಾಡು. ಊರಿ ಅತ್ತೀರ, ಆಯ್ತ್ರಿ.
ಅವ್ವ, ನಂದೊಂದು ಫೋನ್ ಬರತ್ತೈತೆ ಆಫೀಸಿಂದ, ನಾನು ಫೋನೇ ಮಾತಾಡಿ ಬರ್ತೀನಿ.
ನಿಂದ್ರಲ್ಲ, ಎಲ್ಲಿ ಹೊಂಟಿ? ನಿಂದ್ರು.
ನಿನ್ನ ಕೇಳಕತ್ತಾಳ ನಿಮ್ಮವ್ವ, ಎಲ್ಲೊಂಟಿ? ಅಪ್ಪ, what is this nonsense ಅಪ್ಪ? ಏನ್ ನಾನ್ಸೆನ್ಸ್ ಅರ ಮಾತಾಡತ್ತೀನಿ ನೀನು? ನಾನು ನಂದು ಇಂಪಾರ್ಟೆಂಟ್ ಕೆಲ್ಸಗಳದ್ದು ಫೋನ್ ಬರ್ತಿರ್ತಾವು, ನಾ ಅದನ್ನ ಅಟೆಂಡ್ ಮಾಡಬೇಕು. ನೀವೆಲ್ಲರೂ ಅದಿರಲ್ಲ, ಕೆರ ಮಾತಾಡಲ್ಲ. ಇಲ್ಲಿವರೆಗೂ ನಡ್ಕೊಂಡ್ ಬಂದಾಳ, ಏನು ಕೆಟ್ಟ ಬೇನ್ ಆಗಿಲ್ಲ. ಎಲ್ಲರೂ ಓವರ್ ರಿಯಾಕ್ಟ್ ಮಾಡೋದ್ ಬಿಡ್ತೀರೇನೋ ಸ್ವಲ್ಪ? ನನ್ನ ತಾಳ್ಮೆಗೂ ಒಂದು ಮಿತಿ ಅನ್ನೋದಿರುತ್ತ. ನೀವೆಲ್ಲ ಹೆಂಗ್ ಬಿಹೇವ್ ಮಾಡತ್ತೀರಂದ್ರೆ ನಾನು ಆಕಿನೇನ್ ಮೆಟ್ಲ ಮ್ಯಾಗಿಂದ ತಳ್ಳಿನೇನೋ ಅನ್ನೋ ಥರ ಬಿಹೇವ್ ಮಾಡ್ತಿರಲ್ಲ. ಈಗ ನೀನ ಹೇಳ್ದಿ ಈಕಿನ್ ಮಾತಾಡ್ಸ್ತೀನಿ ಅಂದ್ರೆ ಬ್ಯಾಡ ಅಂತ ಹೇಳಿ. ಈಗ ನಾನು ಏನ್ ಮಾಡ್ಲಿ? ನೀನ ಹೇಳ ಹೋಗ್ಲಿ.
ಲೋ, ನೀನೇನು ಮನುಷ್ಯನ ದನಗಿನ ನಾನು ಹೇಳಿ ನೀನು ಮೊದ್ಲು ನನಗ ಅದನ್ನ ಹೇಳಿ ನಿನಗ. ಮನುಷ್ಯತ್ವನೇ ಇಲ್ಲಲ್ಲೋ, ಏನ ಕಟಗದಿಲ್ಲ ನೀನು?
ಕಮಾನ್ ಅವ್ವ, ಕಮಾನ್. ಆಕಿಗೇನು ಆಗಿಲ್ಲ, ಅದೆಲ್ಲ ನಾರ್ಮಲ್. ಈಗಿನ ಕಾಲದಾಗ ಒನ್ ಟೂ ಡೇಸ್ ರೆಸ್ಟ್ ಮಾಡಿ ಸರಿ ಹೋಗ್ತೈತಿ. ನೋಡ್ ಬಾ, ಅಲ್ಲಿ ಕಾಲೇಜ್ ಹುಡುಗಿರೆಲ್ಲ ಇದನ್ನ ಮಾಡ್ತಾರ. ನೀನೇನ ಒಂದ್ ದೊಡ್ಡದೊಂದ್ ತಪ್ಪಾಗಿತ್ತ ಬಿದ್ದಾಳಲ್ಲ, ಅದಕ್ಕೊಂಚೂರು ಮಕ ಎಲ್ಲ ತರ್ಚೈತಿ, ಏಟ್ ಆಗೈತಿ, ಅದಕ್ಕೊಂಚೂರು ರೆಸ್ಟ್ ಜಾಸ್ತಿನೇ ಮಾಡ್ಬೇಕು, ಒಪ್ಕೋತೀನಿ. ಅದನ್ ಬಿಟ್ಟು ನೀವೆಲ್ಲ ಓವರ್ ಆಗಿ ರಿಯಾಕ್ಟ್ ಮಾಡಂತದ್ ಏನೂ ಆಗಿಲ್ಲ ಅಪ್ಪ. ನೀನಾರ ಹೋಗಿ ಹೇಳು.
ಹಂಗಲ್ಲಣ್ಣ, ಒಂದು ಕೂಸು ಸತ್ ಹೋತಲ್ಲ ಅನ್ಯಾಯವಾಗಿ. ಮ್-
ಹಾ, ಈಗ ನಾನು ಅಲ್ಲಿಗೆ ಬಂದಿದ್ರ ಕೂಸು ಬದುಕ್ತಿತ್ತ? ನಾ ಬಂದಿದ್ರೆ ಬದುಕ್ತಿತ್ತಾನೆ ಹೇಳು. ನೀನು ನನಗೆ ಹೇಳಂಗಾದಿಲ್ಲ ಲೇ ಪ್ರಸಾದ. ಮೊದ್ಲು ನೀನು ನಿನಗ ಸ್ವಂತದ್ದೊಂದು ಮಗು ಮಾಡ್ಕೊಂಡ್ ನೋಡು, ಆಮೇಲೆ ನನಗ ಏನ್ ಮಾಡ್ಬೇಕು ಏನ್ ಮಾಡ್ಬಾರ್ದು ಅನ್ನೋದು ಕಲ್ಸ್ವಂತೇನ್ ಸಾಲಿನ. ಹೋಗಿಲ್ಲಿಂದ. ನೀನು ಸಣ್ಣವದಿದಿ, ಸಣ್ಣ ಒಂಥರ ಇರೋದ ಕಲಿ ನೀನು.
ಮನುಷ್ಯತ್ವ ಇರಲಿ ಅಂತ ಹೇಳಿದೆ, ಇದಕ್ಕೂ ಮಿಕ್ಕಿದ ಮ್ಯಾಗ ನಾನೇನು ಮಾಡೋಕ್ಕಾಗಲ್ಲ, ನಿನ್ ಇಷ್ಟ.
ಪ್ರತಾಪ, ಎದಕ್ ಪ್ರಸಾದ್ ಹಂಗ್ ಮಾತಾಡಿದ್ ನೀನು? ಯಾಕ ಬರ್ತಾ ಬರ್ತಾ ನಿನ್ನ ಬಾಯಿ ಬಾಳ ಉದ್ದಾಕತೈತಿ, ಹಿಂಗಾದ್ರೆ ಬಗೆಹರಿಯಲ್ಲ ಮತ್ತ. ಆಯ್ತಪ್ಪ, ಈಗೇನು ಫೋನ್ ಇಲ್ಲೇ ಅಟೆಂಡ್ ಮಾಡ್ಬೇಕಲ್ಲ, ಆಯ್ತು. ಇಲ್ಲೇ ನಾನು ಇನ್ನೊಂದು ರೂಮ್ ಐತಲ್ಲ ಗೆಸ್ಟ್ ರೂಮ್, ಅದ್ರೊಳಗೆ ನಾನು ಫೋನ್ ಅಟೆಂಡ್ ಮಾಡಿರ್ತೀನಿ. ಆಕೆ ಆ ರೂಮ್ನೊಳಗೆ ಮಲ್ಕೊಳ್ಳಿ. ಓ, ನಂದೊಂದು ಸ್ವಲ್ಪ ಕೆಲಸ ಐತಿ, ನಾ ಬರ್ತೀನಿ. ಓ, ಎಲ್ಲಿ ಮಲ್ಲಿ? ಅವ ಮಲ್ಲೆಲ್ಲಿ ಹೋದ್ಲು? ನಂಗೆ ಒಂದು ಕಪ್ ಚಾ ಮಾಡ್ಕೊಂಬರಕ್ಕೆ ಹೇಳು.
ಏನ ಮಲ್ಯ? ಇನ್ ಯಾವ ಮಲ್ಲಿನೂ ಇಲ್ಲ, ಕಲ್ಲಿನೂ ಇಲ್ಲ, ಬ್ಯಾರೆ ಬರ್ತಾಳ. ಮೊದ್ಲಿಂದನೂ ಬರ್ತಿದ್ಲಲ್ಲ ಚೆನ್ನಮ್ಮ, ಚೆನ್ನಮ್ಮಂದ್ ಅಡ್ಗಿ ಮಾಡ್ತಾಳ, ಆಕೆ ಚಹಾ ಮಾಡೋದು ಎಲ್ಲ ಮಾಡ್ತಾಳ. ನೀನು ಚಹಾ ಬೇಕಾತಂದ್ರೆ ನಮ್ಗೆ ಯಾರಿಗಾರ ಹೇಳೋ, ಆಕಿ ಕೈಲ ಮಾಡ್ಸ್ಕೊಂಬಂದು ನಿನ್ ಕೈ ಕೊಡ್ತೀನಿ. ಹಗ್ಲ ಮಗ್ಲ ಹಗ್ಲ ಮನ್ಯಾಗ ಮಲ್ಲಿ ಮಲ್ಲಿ ಅಂತ ಕರಿ ಅವಶ್ಯಕತೆ ಇಲ್ಲ. ಮದುವೆಗಿರೋ ಗಂಡ್ಮಗ ಆರಾಮ ಆದ್ಮ್ಯಾಗ ಎಲ್ಲ ನಿನಗೇನ್ ಬೇಕು ಏನ್ ಬೇಡ ನಿನ್ ಹಿಂದ್ ನೋಡ್ಕೋತಾಳ. ಏನು ಈಗ ನಿನಗೆ ಚಾ ಅಲ್ಲ, ನಾ ಹೋಗಿ ಇಡ್ತೀನಿ, ನೀನ್ ಕೈ ಕಾಲ್ ಮುಖ ತಕೊಂಬ ಹೋಗು.
ಅವ್ವ, ಏನಿದು ಸಣ್ಣ ಹುಡುಗ್ರಿಗೆ ರಿಸ್ಟ್ರಿಕ್ಷನ್ ಮಾಡ್ತಾರೆ ಮಾಡ್ತಿರಲ್ಲ. ಲಕ್ಷಾಂತರ ರೂಪಾಯಿ ಸ್ಯಾಲ್ರಿ ತಗೊಳ್ಳೋ ಗೌರ್ಮೆಂಟ್ ಎಂಪ್ಲಾಯಿ ನಾನು, ಗೌರ್ಮೆಂಟ್ ಎಂಪ್ಲಾಯಿ ಇದೀನಿ ನಾನು, ಇಂಜಿನಿಯರ್ ನಾನು, ಇಂಜಿನಿಯರು. ಅದಕ್ಕೆ ಒಂಚೂರು ನಂಗೆ ಮರ್ಯಾದೆ ಕೊಡು. ನಂದಾದಂತ ಒಂದು ಪರ್ಸನಲ್ ಸ್ಪೇಸ್ ಇರುತ್ತವ.
ಏನ ಏನಂದಿ? ವಾ, ಇವನಿಂದ ನನಗ ತಲೆನ ಗಿವ್ ಅನ್ನತ್ ನೋಡು.
ಅವ್ವ ಅವ್ವ ಅವ್ವ, ಮೊದ್ಲ ನೀನು ಬಿ ಪಿ ಇದ್ದಕ್ಕಿ, ಬಿ ಪಿ ಮನುಷ್ಯಳು, ಹಿಂಗ್ ಜಾಸ್ತಿ ಟೆನ್ಷನ್ ಮಾಡ್ಕೋಬೇಡ. ನಾ ಎಲ್ಲ ಅಣ್ಣನ ಜೊತೆ ಮಾತಾಡ್ತೀನಿ, ನೀ ಸಮಾಧಾನ ಮಾಡ್ಕೊಂಡು ಒಳಗೋಗು, ಒಳಗೋಗು. ಅಪ್ಪ ನಾನು ಮಾತಾಡ್ತೀವಿ. ನೀ ಚಾ ಮಾಡ್ತೀನಲ್ಲ, ನಮಗೂ ಚಾ ಕುಡಿಯಂಗಾಗೈತಿ, ಮೊದ್ಲು ಚಾ ಮಾಡು. ಆಮೇಲೆ ಅತ್ತಿಗೆಮ್ಮರ್ಗೆ ಏನಾರ ಮಾಡಕ್ ಕೇಳ್ಬೇಕಿಲ್ಲ. ಓ ಪಾಪ, ಈಕಿನೂ ಬಂದಿದ್ಲು, ಈಕಿ ಸುಸ್ತನಕತ್ತಿದ್ಲು, ಈಕಿಗೂ ಕಾಲೇನೋ ಎಡಿವಳಂತ, ಕಾಲೊಂದು ನೋವಾಗೈತಂತ ಪಾಪ.
ಯಪ್ಪ, ಆಕಿ ಅಡ್ಗಿ ಮಾಡ್ಯಾಳ ಅಂತ ಇಟ್ಟತ್ತು. ಆಕಿದೊಂದು ಕತಿ, ನಿನ್ ಹಿಂತಿದೊಂದು ಕತಿ, ಇತ್ತಿನ ಹಿಂತಿದೊಂದು ಕತಿ. ನಾನು ಯಾರ ಸಂಬಂಧಕ್ಕ ಸಾಯಿಲ್ಲ ನಂಗೆ ಏತ್. ನನಗೆ ಒಂದು ಎರಡು ಮಕ್ಳು ಮಾಡ್ಕೊಂಡ್ರೆ ಸುಖಪುರುಷರು, ಎರಡಲ್ಲ ಒಂದು ಮಾಡ್ಕೊಂಡ್ರೆ ನೋಡಿ ಯಾರವ್ರು ಅವ್ರು ಸುಖಪುರುಷರು. ಇದು ಯಾವನಿಗೆ ಬೇಕಯ್ಯಪ್ಪ? ಒಂದು ಏನೋ ಅಂತಾರಲ್ಲ ಹಂಗೈತ್ ನನ್ನ ಹಣೆ ಬರ. ಆತ ಏನ್ ಚಾ ಅಲ್ಲ ಇಡ್ತೀನಿ.
ಅಣ್ಣ, ಒಂದ್ ಸ್ವಲ್ಪ ಹೊತ್ತು ಅತ್ತಿಗೆಮ್ಮರ ಆರಾಮ ಆರಾಮಾಗೋವರೆಗೂ ಒಂದ್ ಸ್ವಲ್ಪ ಅತ್ತಿಗೆಮ್ಮರ ಜೊತೆಗಿದ್ದು ಏನ್ ಬೇಕು ಏನ್ ಬೇಡ ನೋಡು ನೋಡೋಣ ಒಂದಿಟ್ಟು. ನೋಡು, ಏನ್ ಮಾಡ್ಬೇಕು ಏನ್ ಮಾಡ್ಬಾರ್ದು ನಂಗೆ ಯಾರು ಸಾಲಿ ಕಲ್ಸ್ಬೇಡ್ರಿ ತೀತಾ. ಆಯ್ತು, ಎರಡು ದಿನ ಅಲ್ಲ, ನಾನು ನನ್ನ ಹೆಂಡತಿ ಎರಡು ದಿನ ಇರ್ತೀವಿ. ನಾಡ್ದು ಹೆಂಗೂ ಸೋಮವಾರ ಐತಿ, ನಾವು ಹೋಗ್ತೀವಿ ಅಷ್ಟ. ಎಲ್ಲಿಗೆ ಹೋಗ್ತಿದ್ದಿ? ಎಲ್ಲಿಗೆ ಹೋಗ್ತಿ? ಅಲ್ಲಿವೆಲ್ಲ ಸಾಮಾನು ನಾನು ಹೇರ್ಕೊಂಬರ ಕೇಳ್ಕಶಿ ನಾನು ರಂಗಪ್ಪಗ ಭೀಮಪ್ಪಗ ಹೇರ್ಕೊಂಬರ್ತಾರೆ ಎಲ್ಲ, ಇಲ್ಲೇ ಸೆಟ್ಲ್ ಹಾಕಿದಿ. ಅದೇನೋ ಹೇಳ್ತಿದ್ದಲ್ಲ, ಇಲ್ಲಿ ಮನಿ ಕಟ್ಟಿಸ್ತೀನಿ ಹಂಗಿಂಗಂತ, ಮೂರ್ ದಿನಕ್ಕೊಂದ್ಸರಿ ಇಲ್ಲೇ ಇರ್ತಿ ಅಂದ ಅಂದಮೇಲೆ ಇನ್ನೇನೈತಿ? ನಿನ್ ಹೆಂಡತಿನೂ ಇಲ್ಲೇ ಇರ್ತಾಳ, ನಿನ್ ಮಕ್ಕಳು ಇಲ್ಲೇ ಇರ್ತಾವು. ಇಲ್ಲೇ ಏನು ಹೋಗಲ್ಲನ? ನಮ್ ಗೊಂಬಿ ಅವನು ಹೋಗಲ್ಲ ಸಾಲಿಗೆ, ಹೋಗ್ತಾರಿಲ್ಲ? ಅವ್ ಎರಡು ಮೊಮ್ಮಕ್ಕಳ ಜೊತೆಗೂ ಇವು ಎರಡು ಹೋಕ್ಕವು ಚಂದಾಗ. ಅದಕ್ಕೆ ನೀನೇನು ಜಾಸ್ತಿ ಮಾತಾಡಕ್ ಹೋಗ್ಬೇಡ ತೀತಾ. ನಡಿ ಮೊದ್ಲು. ಇನ್ನ ಆ ತಲೆಯಾಗ ಐತಲ್ಲ ಅದು ಇನ್ನೊಂದು ಮನಿ ಕಟ್ಟಿಸ್ತೀನಿ ಅನ್ನೋದು, ಅದನ್ನು ಬಿಟ್ಬಿಡು ನೀನು. ನೀನೇನ್ರ ಕಟ್ಟಿಸ್ಬೇಕಂತಿತ್ತಂದ್ರ ಸಾಣದು ಒಂದ ರೂಮಿಂದು ಆಫೀಸ್ ಕಟ್ಸು. ಅದು ಎಲ್ಲಿ ಗೊತ್ತೇನು? ನಮ್ಮ ಮನಿ ಹಿತ್ತಲ್ದಾಗ ಜಗ್ಗ ಜಾಗ ಐತ್ ನೋಡು, ಅದನ್ನ ಕೈತೋಟ ಮಾಡ್ಕೊಂಡ್ರ ಹೆಣ್ಮಕ್ಳು, ಅಲ್ಲೇ ಕಟ್ಟಿಸು ತೀತಾ. ಮತ್ ಬ್ಯಾರೆ ಏನ್ರ ನಿನ್ ತಲೆಯಾಗ ಐಡಿಯಾ ಇದ್ರ ಈಗ್ಲೇ ತೆಗೆದ್ಬಿಡು, ಹೇಳ್ತೀನಿ ನೋಡು ನಾನು ಪ್ರತಾಪ.
ಅಪ್ಪ, ನಾನು ಆಫಿಷಿಯಲ್ ನನ್ನ ಆಫಿಷಿಯಲ್ ಆಗಿ ಒಂದಿಷ್ಟು ಮಾತಾಡೋವಿರ್ತಾವ ಗುಟ್ಟಾಗಿ, ಅದನ್ನೆಲ್ಲ ಮನಿ ಪಕ್ಕನೆ ಇಟ್ಕೊಂಡು ಮಾತಾಡಕ್ ಆಗಲ್ಲ. ಒಂದ್ ಸ್ವಲ್ಪ ಅರ್ಥ ಮಾಡ್ಕೊಳ್ರಿ ನೀವುನು. ಅದು ಏನ ಇರ್ಲಿ, ಅದು ಸಾವಿರ ಇರ್ಲಿ, ನಿನ್ನ ಆಫೀಸ್ ಅಂತ ನೀನೇನ್ರ ಪರ್ಸ್ನಲ್ ನಿನ್ನ ಆಫೀಸ್ ಅಂತ ಅಲ್ಲೈತಾ, ನಿನ್ನ ಪರ್ಸ್ನಲ್ ಆಫೀಸ್ ಏನೇ ಇದ್ರು ಮನಿ ಮುಂದೆ ಇರಬೇಕು. ನಿನ್ನ ಹೆಂಡತಿ ಮಕ್ಕಳು ಇಲ್ಲೇ ಇರ್ತಾರೆ, ಹಳ್ಳ್ಯಾಗ ಇರ್ತಾರೆ. ನೀನು ಇನ್ನ ನೀನು ಆಫೀಸ್ ಮುಗಿದ್ಮ್ಯಾಗ ಇಲ್ಲಿಗೆ ಬಾ, ಏನ್ ದೂರ ಏನಿಲ್ಲಲ್ಲ, ಆರಾಮಾಗಿ ಬರ್ಬೋದು. ಇದು ಬಿಟ್ಬಿಡಿ ಇನ್ನ. ಅದೇನು ಅದಕ್ಕೇನು ಖರ್ಚಾಗತ್ತೆ ನೋಡು, ಪೂರ ಇಲ್ಲಿ ಈ ನಮ್ಮ ಜಿಲ್ಲೆಗೆ ಟ್ರಾನ್ಸ್ಫರ್ ಮಾಡಿಸ್ಕೊಳಕ. ಅದನ್ನ ನೀ ಮೊದ್ಲು ಮಾಡು, ಆಮೇಲೆ ನೋಡೋಣ ಮುಂದೆ ಏನು ಮಾಡ್ಬೇಕು ಅನ್ನೋದು. ಅಪ್ಪ, ನಿಜವಾಗ್ಲೂ ನೀವು ತಿಳಿದು ಮಾತಾಡತ್ತೀರೋ ತಿಳಿದ ಮಾತಾಡಕತ್ತೀರ? ನಿಮ್ಮ ಮಗ್ಗೊಂದು ಮರ್ಯಾದೆ ಐತಪ್ಪ ನಂಗ. ನನ್ ನಂದು ಮರ್ಯಾದಿನ ಬ್ಯಾರೆ, ನನ್ನ ಲೆವೆಲ್ಲೇ ಬ್ಯಾರೆ.